ಹೂವ ಅರಳುತ್ತದ, ಈ ಹೂವಿನ ಸುವಾಸನೆ ಮುಟ್ಟಿಸುವಂತ ಕಾರ್ಯ ಯಾವ್ದು ಮಾಡ್ತದ? ಆ ಹೂವು ಅರಳಿದಾಗ ದುಂಬಿ ಬರ್ತದ. ಆ ದುಂಬಿಗೆ ಸುವಾಸನೆ ಮುಟ್ಟಿಸೋ ಕಾರ್ಯ ಯಾರು ಮಾಡಿರ್ತಾರ? ಗಾಳಿ ಮಾಡ್ತದ. ಹಂಗ ಈ ಜ್ಞಾನ ಯೋಗಾಶ್ರಮದ ಜ್ಞಾನಯೋಗಿಯ ಜ್ಞಾನದ ಒಂದು ಇಲ್ಲಿ ಹೂವು ಅರಳ್ಯದ, ಇಲ್ಲಿ ಅರಳ್ಯದತ್ತು ಹೋಗಿ ಅಲ್ಲಿ ಮುಟ್ಟಿಸಿ ಬಂದ್ರ ಅವು ದುಂಬಿಯಂತೆ ಬಂದು ಇಲ್ಲಿ ಅಪ್ಪಗಳು ಜ್ಞಾನವನ್ನು ಸ್ವೀಕಾರ ಮಾಡುವಂತ ಕಾರ್ಯ ಇಲ್ಲಿ ನಡೀತಾ ಇದೆ. ಅದಕ್ಕೆ ತಾವೆಲ್ಲರೂ ಗಾಳಿಯಂತೆ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಅದರ ನಿಮಿತ್ತವಾಗಿ ಇದೇ ತಿಂಗಳ ಹದಿನೆಂಟು ಮತ್ತು ಹತ್ತೊಂಬತ್ತು ಇಪ್ಪತ್ತು ಮೂರು ದಿನಗಳ ಕಾಲ ಇಲ್ಲಿ ಆರೋಗ್ಯ ಅಧ್ಯಾತ್ಮನಂತ ವಿಶೇಷ ಕಾರ್ಯಕ್ರಮ ನಡೀತದೆ. ಇದೇ ಹದಿನೆಂಟು, ಇವತ್ತು ತಾರೀಕೆಷ್ಟು? ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟನೇ ತಾರೀಕಿಗೆ ಬುಧವಾರ ಇಲ್ಲಿ ಅಪ್ಪಗೋಳದ ಗುರುನಮನ ಮಹೋತ್ಸವದ ನಿಮಿತ್ತವಾಗಿ ಜ್ಞಾನಯೋಗಾಶ್ರಮದಲ್ಲಿ ಯೋಗ ಗುರು ವೈದ್ಯ ಚನ್ನಬಸವಣ್ಣವರು ಬರ್ತಾರೆ ಧಾರವಾಡದಿಂದ. ಹೋದ ಸಲ ಇಲ್ಲಿ ಬಂದಿದ್ರ ಕಾರ್ಯಕ್ರಮ ನೋಡಿರ್ಬೇಕು ನೀವು. ಒಂದೇ ದಿನ ಬಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಹೇಳಿದರು. ಅವರಂದಿದ್ರು, ಇಲ್ಲಿ ಏನಾದರೂ ಗುರುಗಳು ಒಂದು ಕಾರ್ಯಕ್ರಮ ಹಾಕೊಂಡು ನಾನು ಬರ್ತೀನಿ ಅಂತಂದಿದ್ರು. ಈಗ ಅವ್ರಿಗೆ ಬಿಡುವಿಲ್ಲದ ಕಾರ್ಯಕ್ರಮ, ಒಂದು ದಿನ ಬಿಡುವಿಲ್ಲ. ನಾನು ಆಗಲೇ ಫೋನ್ ಮಾಡಿದೆ ಅವರಿಗೆ, ಪೂಜ್ಯರು ತಾವು ಹಿಂಗ ಪೂರ್ವದಲ್ಲಿ ಒಂದು ಎಷ್ಟು ಶಿಬಿರ ನಡೆಸ್ಬೇಕಂತಂದಾಗ ಆಯ್ತು, ಅಪ್ಪು ಜಗತ್ತಿಗೆ ಏನನ್ನು ಬಯಸದೆ ಬರೀ ಅವ್ರು ಹಿಂಗೊಂದು ಕೈ ನಾಡಿ ನೋಡಿದ್ರೆ ಒಂದು ಐದ್ನೂರು ರೂಪಾಯಿ ತಗೋತಾರ ಅವ್ರು ಹಿಂಗ. ಆದ್ರೆ ಅಂಥವ್ರು ಏನ್ ಹೇಳಿದ್ರ ಅಂದ್ರ, ಜಗತ್ತಿಗೆ ಜ್ಞಾನವನ್ನು ಏನನ್ನು ಬಯಸದೆ ಕೊಟ್ಟಂತ ಗುರುದೇವರಿಗೆ ನಾವೇನು ಕೊಡ್ಬೇಕಾಗ್ಯದ? ನನಗೇನು ಬೇಡ, ಭಕ್ತರು ನನಗೇನು ಕಾಣಿಕೆ ಕೊಡ್ತಾರೆ ಕೊಡ್ಲಿ ಅಥವಾ ಕೊಡದೆ ಬಿಡ್ಲಿ, ನಾ ಮೂರು ದಿನ ಬಂದು ಅಲ್ಲಿ ಸೇವೆ ಮಾಡ್ತೀನಿ ಅಂತ ಮಾತನ್ನ ಯೋಗ ಗುರು ವೈದ್ಯ ಚನ್ನಬಸವಣ್ಣವರು ಆ ಹೇಳಿದ್ದಾರೆ. ಅದಕ್ಕೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮನೆ ಮದ್ದು ಹೇಳ್ತಾರೆ ಅವರು, ನಿಮ್ಮ ಆರೋಗ್ಯ ದವಾಖಾನೆಗೆ ಹೋಗೋ ಅವಶ್ಯಕತೆ ಇಲ್ಲ, ನಿಮ್ಮ ಆರೋಗ್ಯವನ್ನ ನಿಮ್ಮ ಮನೆಯೇ ದವಾಖಾನೆ ಆಗ್ಬೇಕಂತಾರ ಅವ್ರು. ಅದಕ್ಕೆ ಯಾವ ಯಾವ ರೋಗಕ್ಕೆ ಏನು ಬರ್ತದ, ಏನು ತಗೋಬೇಕು, ಹೆಂಗಿರ್ಬೇಕು, ಯಾವ ವಯಸ್ಸಿಗೆ ಏನು ತಗೋಬೇಕು, ನಿಮ್ಮ ಮನೆಯೇ ಒಂದು ಆಸ್ಪತ್ರೆಯಾಗಿ ನೀವು ಆರೋಗ್ಯವಾಗಿರಬೇಕು, ನೀವು ಹೊರಗಿನ ದವಾಖಾನೆಗೆ ಹೋಗೋ ಅವಶ್ಯಕತೆ ಇಲ್ಲ ಅನ್ನೋಂಥದ್ದು ಅವರು ಅತ್ಯಂತ ನಿಖರವಾಗಿ ಅತ್ಯಂತ ಪ್ರಖರವಾಗಿ ಹೇಳುವಂಥವ್ರು. ಅದಕ್ಕೆ ಆ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ, ಮತ್ತು ಚಳಿ ಭಾಳ ಅದ್ರತ್ ಬಿಟ್ಟಿರಿ ಮತ್ತು ಯಾಕಂದ್ರೆ ಇಂಥವ್ರು ನಾವಾಗಿ ಹೋಗಿ ಅಲ್ಲಿ ಈಗ ನಿಮಗೆ ಗೊತ್ತದ, ಒಬ್ಬರು ನಮ್ಮವ್ರು ಹೋಗಿದ್ರು, ಅವ್ರಿಗೆ ಭೇಟಿ ಆಗಕ್ಕ ಆರು ತಾಸು ಹಿಡಿತತ್ರಿ, ಬರೀ ಭೇಟಿಯಾಗಿ ಅವ್ರು ಮಾತಾಡ್ಸಿ ಇದು ಮಾಡಕ್ ಅಷ್ಟು ಬಿಡುವಿಲ್ಲದೆ ಪಾಳೆ ಹಚ್ಚಿ ಕೂತಿರ್ತಾರ ನೂರಾರು ಮಂದಿ, ನಂದು ನೋಡ್ರಿ ನಮಗ್ ನೋಡ್ರಿ ಅಂತ ಹೇಳಿ ಅವರಿಗೆ ಒಂದು ದಿನ ಮುಖ ಮಾಡ್ತಾರೆ. ಅಷ್ಟು ಸಮಯ ಆ ಅವರಲ್ಲಿ ಆ ಅವರಿಂದ ಆಗ್ತಾ ಆರೋಗ್ಯ ಆಗ್ತದ, ಅಷ್ಟು ಜನ ಹೋಗ್ತಾರ ಅವರಲ್ಲಿ. ಅದಕ್ಕೆ ಅವರು ಮುಖ್ಯವಾಗಿ ಹೇಳ್ತಾರ, ಆಹಾರವೇ ಪರಮ ಔಷಧಿ.
ಯಾವ ರೋಗ ನಿವಾರಣೆಗೆ ಯಾವ ಆಹಾರ ಸರ್ವ ರೋಗಕ್ಕೆ ಮನೆಮದ್ದುಗಳನ್ನಂತದ್ದು ಹೇಳ್ತಾರೆ ಅವರು. ಅದರ ಜೊತೆಗೆ ದೈಹಿಕ ಆರೋಗ್ಯಕ್ಕೆ ಮನೆಯಲ್ಲಿ ದೇಹ ಶುದ್ಧೀಕರಣ ಮಾಡಿಕೊಳ್ಳುವ ವಿಧಾನ, ಮಾನಸಿಕ ಆರೋಗ್ಯಕ್ಕೆ ಮನೋಶುದ್ಧೀಕರಣ ಮಾಡಿಕೊಳ್ಳುವ ವಿಧಾನ, ಭಾವಾತ್ಮ ಭಾವನಾತ್ಮಕ ಆರೋಗ್ಯಕ್ಕೆ ಭಾವಶುದ್ಧೀಕರಣ ಮಾಡಿಕೊಳ್ಳುವ ವಿಧಾನ, ನಮ್ಮ ಆರೋಗ್ಯವನ್ನು ಸರ್ವನಾಶ ಮಾಡುತ್ತಿರುವ ವಿಷ ಆಹಾರ ಆಹಾರಗಳು, ವಾತ ಪಿತ್ತ ಕಫ ದೋಷಗಳನ್ನು ಸಮತೋಲನವಾಗಿರಿಸಿಕೊಂಡು ನೂರು ವರ್ಷ ಆರೋಗ್ಯವಾಗಿ ಬದುಕುವ ರಹಸ್ಯ ನಾವು ಆ ಗುರುಗಳು ನಮ್ಮೆಲ್ಲರಿಗೆ ತಿಳಿಸಿಕೊಡ್ತಾರೆ. ಅದರ ಜೊತೆಗೆ ಪ್ರಕೃ ಪ್ರಕೃತಿ ಚಿಕಿತ್ಸೆ, ಸಾವಯವ ಆಹಾರದಿಂದ ಸಂಪೂರ್ಣ ಆರೋಗ್ಯ ಅನ್ನಂಥದ್ದು ಎಲ್ಲ ಮಾಹಿತಿಯನ್ನು ಬೆಳಗಿನ ಸಮಯ ಮತ್ತು ಸಾಯಂಕಾಲ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಹೇಳ್ತಾರೆ ಅವರು. ಸಾಯಂಕಾಲ ಐದರಿಂದ ಆರೂವರೆ ಏಳು ಗಂಟೆ ತನಕ ಹೇಳ್ತಾರೆ. ಮೂರು ದಿನಗಳ ಕಾಲ ಸಂಪೂರ್ಣವಾಗಿ ಅವ್ರದೇ ಪ್ರವಚನ, ಅವ್ರದೇ ಯೋಗ ಇರ್ತದ. ಅವರ ಲಾಭವನ್ನು ತಾವು ತಗೋಬೇಕು ಅಂತ ಈ ಈ ಮುಖಾಂತರ ಹೇಳುತ್ತಾ, ಅವರು ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಒಮ್ಮೆ ಭೇಟಿಯಾಗಿದ್ರತ್ತ. ಭೇಟಿಯಾಗಿ ಆ ತಮ್ಮ ಆಶೀರ್ವಾದ ಇರ್ಬೇಕಪ್ಪ, ನಾನು ಹಿಂಗೆ ಆಯುರ್ವೇದ ಔಷಧ ಕೊಡ್ತೀನಿ ಮತ್ತು ಯೋಗ ಹೇಳ್ತೀನಿ ಅಂದಾಗ ಅಪ್ಪಗಳು ಅಂದ್ರತ್ತ, ನಿಮ್ಮಿಂದ ಸಾವಿರಾರು ಜನರು ಆರೋಗ್ಯವಾಗಿ ಬದುಕಬೇಕು, ಹಂಗೆ ನೀವು ಇರ್ಬೇಕಂತ ಅವ್ರಿಗೆ ಹೇಳಿದ್ರಂತ. ಆ ಒಂದು ನೆನಪಿಟ್ಟುಕೊಂಡು ಅವ್ರ ಪೂಜ್ಯರು ಬರ್ತಾರ. ಅದಕ್ಕೆ ಅವರ ಒಂದು ಈ ಲಾಭವನ್ನು ತಾವೆಲ್ಲರೂ ತಗೋತಿರೋಂಥ ಮಾತನ್ನ ಈ ಪ್ರಸಂಗದಲ್ಲಿ ಹೇಳಿ.